ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಗುಂಡ್ಲುಪೇಟೆ ಶಾಖೆ ವತಿಯಿಂದ ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸಲು, ಮಳೆ ಮತ್ತು ಬಿರುಗಾಳಿಯಿಂದ ಹಾನಿಯಾದ ಬೆಳೆಗಳಿಗೆ ನಷ್ಟ ಪರಿಹಾರ ತುಂಬಿಸಿಕೊಡಬೇಕು, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ರೈತರ ಖಾತೆಗೆ ಹಣ ತುಂಬಿಸಬೇಕು, ರೈತರ ಕೃಷಿ ಭೂಮಿ ಉಳಿಸಬೇಕು, ಬರಡು ಪ್ರದೇಶವನ್ನು ಸಮಗ್ರ ಅಭಿವೃದ್ಧಿಪಡಿಸಲು ಗಾಂಧೀಜಿ ಅವರ ಗ್ರಾಮೀಣ ಅಭಿವೃದ್ಧಿ ಕನಸನ್ನು ನನಸಾಗಿಸಲು ಒತ್ತಾಯಿಸಿ ಪಟ್ಟಣದ ತಾಲೂಕು ಕಚೇರಿಯ ಆವರಣದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದ್ದು, ಧರಣಿಯ ನೇತೃತ್ವವನ್ನು ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಶಿವಪುರ ಮಹದೇವಪ್ಪ ಅವರು ವಹಿಸಿದ್ದರು. ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಅವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ರೈತರಿಗೆ ಧೈರ್ಯ ತುಂಬುವ ಮೂಲಕ ಈ ಕುರಿತಂತೆ ಮಾತನಾಡಿದರು.
ಕೊಟ್ಟಿದ್ದಾರೆ, ಗಡುವು ಕೊಟ್ಟಿದ್ದಾರೆ. ಸರ್ಕಾರ ಅಥವಾ ಜಿಲ್ಲಾಡಳಿತ, ಈ ತಾಲೂಕಾಡಳಿತ ಸ್ಪಂದಿಸದೇ ಇರೋದ್ರಿಂದ ಇವತ್ತಿನಿಂದ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಒಂದೊಂದು ಊರವರು ಸರದಿ ಮೇಲೆ ದಿನನಿತ್ಯ ಬಂದು ಭಾಗವಹಿಸ್ತಾರೆ. ಈ ಸಮಸ್ಯೆಗಳು ಬಗೆವರೆಗೂ ಕೂಡ ಇಲ್ಲಿಂದ ನಾವು ಜಾಗ ಖಾಲಿ ಮಾಡಲ್ಲ. ಸಮಸ್ಯೆ ಎಷ್ಟು ಬೇಗ ಬಗೆಹರಿಸ್ತೀರಿ ಅದು ಸುಗಮ, ಇಲ್ಲ ಅಂದರೆ ನಾವು ಎತ್ತು ಕರುಗಳೆಲ್ಲ ಊರಲ್ಲಿರ್ತವೆ, ಅವುಗಳನ್ನು ಕರ್ಕೊಂಬಂದು ಧರಣಿ ಸ್ಥಳದಲ್ಲಿ ಇಡಬೇಕಾದಂಥ ಪರಿಸ್ಥಿತಿ ಇದೆ. ಈಗ ಉತ್ತು ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆ ಕೊಡ್ತಿರೋದು, ಕೂಡಲೇ ನಾಳೆನೇ ಡಿ ಸಿ ಅವರು ಇಲ್ಲಿ ಬಂದು ಸಮಾಲೋಚನೆ ಮಾಡಿ ಸಮಸ್ಯೆಗಳನ್ನ ತಿರ್ಕೊಂಡು ಆ ಸರ್ಕಾರದ ಜೊತೆ ಯಾರ ಜೊತೆ ಮಾತಾಡಬೇಕು ಮಾತಾಡ್ಕೊಂಡು ಈ ಹಕ್ಕೊತ್ತಾಯಗಳನ್ನ ಈಡೇರಿಸಬೇಕು ಅಂತ ಒತ್ತಾಯ ಮಾಡ್ತೀನಿ.
ಓಕೆ.
ಅನುಭವ ಇದೆ ನಿಮಗೆ, ನೀವು ಇನ್ನೂ ಮೂವತ್ತು ದಿನ ಅರವತ್ತು ದಿನ ಕುತ್ಕೊಳ್ಳೋ ಶಕ್ತಿ ಇದೆ, ಅದಕ್ಕೆ ರಾಜ್ಯ ಸಮಿತಿ ಒತ್ತಾಸೆಯಾಗಿ ಇರ್ತೀವಿ ಅಂತ ಹೇಳಿ ನಮ್ಮ ಮಾತು ನಿಲ್ಲಿಸ್ತೀನಿ. ನಮಸ್ಕಾರ. ಏನು ತಮ್ಮ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ರಾಜ್ಯ ರೈತ ಸಂಘಟನೆಗೆ ಯುವಕರಾಗಿ ಹೋರಾಟಕ್ಕೆ ಬಂದು ಇವತ್ತು ನಮ್ಮ ಯುವ ಪಡೆಯನ್ನ ಇಡೀ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳನ್ನು ಅಹೋರಾತ್ರಿ ಅವರು ಸುತ್ತಿ ಇಡೀ ರಾಜ್ಯದಲ್ಲಿ ರೈತ ಸಂಘಟನೆಯನ್ನ ಕಟ್ಟಿ ಪಣತೊಟ್ಟಿ ಈ ರಾಜ್ಯದ ರೈತರಿಗೆ ಅನುಕೂಲವಾದ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಅವರು ಬಿಡುವಿಲ್ಲದ ಕಾರ್ಯಕ್ರಮದಲ್ಲೂ ಕೂಡ ಗುಂಡ್ಲುಪೇಟೆ ತಾಲೂಕು ಅಂತಂದ್ರೆ ಬಹಳ ಚಳವಳಿಯಲ್ಲಿ ಯಶಸ್ವಿಯಾಗಿ ನಡೆಸ್ತಕ್ಕಂಥದ್ದು ಮತ್ತು ಅವರ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥ ವಿಚಾರವಾಗಿ ಇವತ್ತು ನಮ್ಮ ತಾಲೂಕು ಘಟಕ ಏನು ಆಹ್ವಾನ ಮಾಡಿತ್ತು, ಅದಕ್ಕೆ ಇಲ್ಲಿ ಬಂದು ಒಂದೊಂದಷ್ಟು ವಿಚಾರಗಳನ್ನು ಕೊಟ್ಟು ನಮ್ಮೆಲ್ಲರ ಜೊತೆಗೆ ಇಷ್ಟೊತ್ತು ಇದ್ದಂತಹ ರಾಜ್ಯ ಅಧ್ಯಕ್ಷರಾದಂತಹ ಬಡಗಲಪುರ ನಾಗೇಂದ್ರಣ್ಣವರಿಗೆ ಧನ್ಯವಾದಗಳು. ನಾವು ಮೊದಲೇ ಹೇಳಿದಂತೆ ಇಲ್ಲಿ ಒಬ್ಬೊಬ್ಬರು ರೈತ ಯಾರ್ಯಾರೇ ಯಾರಲ್ಲಿ ಅವ್ರ ಹಿಂದ್ಗಡೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇನ್ಸೂರೆನ್ಸ್ ಅನ್ನ ವಿವಿಧ ಬೆಳೆಗಳಿಗೆ ಇನ್ಸೂರೆನ್ಸ್ ಕಟ್ಟಿದ್ದಾರೆ.
ಪೂರ್ವ ಹಿಂಗಾರಿನಲ್ಲಿ ಎರಡ್ ಸಾವಿರದ ಎಂಬತ್ತೊಂಬತ್ತು ಜನ ಇನ್ಶೂರೆನ್ಸ್ ಕಟ್ಟಿದ್ದಾರೆ ಈ ತಾಲೂಕಿನಲ್ಲಿ. ಅವರಿಗೆ ಕೊನೆಯ ವರ್ಷ ಅಂದ್ರೆ ಲಾಸ್ಟ್ ವರ್ಷ ರಾಜ್ಯ ಸರ್ಕಾರನೇ ಬರಗಾಲ ಅಂತ ಘೋಷಣೆ ಮಾಡಿದ್ದರು ಕೂಡ ಇಳುವರಿ ಆಧಾರದ ಮೇಲೆ ಅವ್ರಿಗೆ ನಾವು ಹಣವನ್ನು ಕೊಡ್ತಿದ್ವಿ ಅಂತೇಳಿ ಅಲ್ಲಲ್ಲಿ ಕೆಲವೇ ನಾನೂರ ಎಪ್ಪತ್ತೊಂಬತ್ತು ಜನ ನನಗಿರೋ ಮಾಹಿತಿ ಪ್ರಕಾರ ಕೊಡಿ ನಾನೂರ ನಲವತ್ತ ನಾನೂರ ಎಪ್ಪತ್ತು ಜನ ರೈತರಿಗೆ ಮಾತ್ರ ಅವರು ಈಗ ಒಂದು ಆರ್ನೂರು ರೂಪಾಯಿ, ಎಂಟ್ನೂರು ರೂಪಾಯಿ, ಮೂರ್ ಸಾವಿರ ರೂಪಾಯಿ ಹಾಕಿದ್ದಾರೆ. ಅದೆಲ್ಲ ಪೂರ್ಣ ದಾಖಲಾತಿ ನಾವು ತಗೊಂಡಿದ್ದೀವಿ. ಅದ್ರ ಜೊತೆಗೆ ಪೂರ್ವ ಹಿಂಗಾರಿನಲ್ಲಿ ಎರಡ್ ಸಾವಿರದ ಎಂಬತ್ತೊಂಬತ್ತು ಜನರಲ್ಲಿ ಕೇವಲ ಹದಿನೆಂಟು ಜನಕ್ಕೆ ಹತ್ತೊಂಬತ್ತು ಜನಕ್ಕೆ ಹುರುಳಿ ಪರಿಹಾರವನ್ನು ಹಾಕಿದ್ದಾರೆ. ಅವ್ರು ಕಟ್ಟಿರೋ ಪ್ರೀಮಿಯಮ್ಮು ಇನ್ನೂರ ಎಪ್ಪತ್ತೈದು ರೂಪಾಯಿ, ಅವ್ರು ಕೊಟ್ಟಿರೋ ದುಡ್ಡು ಆರ್ನೂರ ಎಂಬತ್ತೊಂದು ರೂಪಾಯಿ. ಯಾವ ರೀತಿ ರೈತರಿಗೆ ಮೋಸ ಮಾಡ್ತಾರೆ ಅಂತಕ್ಕಂಥದ್ನ ಇವತ್ತು ಇಡೀ ತಾಲೂಕಿನ ರೈತರಿಗೆ ರೈತ ಚಳವಳಿ ಅವ್ರಿಗೆ ತಿಳಿಸಬೇಕಾಗಿದೆ. ಪ್ರತಿಯೊಬ್ಬ ರೈತ ಚಳವಳಿ ಮಾಡ್ತಿಲ್ಲ, ನಿಮ್ ನಿಮ್ಗೆ ಗೊತ್ತಿದೆ. ನಿಮ್ಗೆ ಈ ಚಳವಳಿಯಲ್ಲಿ ನಿಮ್ಗೆಲ್ಲ ದೇಣಿಗೆ ರಸೀತಿಯನ್ನು ನಿಮ್ಮ ನಿಮ್ಮ ಮನೆ ಬಾಗಿಲು ಕಳಿಸಿ ನೂರು ರೂಪಾಯಿ, ಐವತ್ತು ರೂಪಾಯಿ, ಇನ್ನೂರು ರೂಪಾಯಿ ಕೊಡ್ತಕ್ಕಂಥ ರೈತರನ್ನ ನಾವು ದೇಣಿಗೆ ಕಲೆಕ್ಷನ್ ಮಾಡಿ ಇಲ್ಲಿ ನಮ್ಮ ಊಟ ಉಪಚಾರಗಳಿಗೆ ಖರ್ಚಿನ ವೆಚ್ಚವನ್ನು ನೋಡ್ಕೊಂಡು ಮಾಡ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಬಂಧುಗಳೇ, ಇವತ್ತಿನಿಂದ ಪ್ರಾರಂಭವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದಂತೆ ಹಿಂದೆನೂ ಕೂಡ ನಾವು ಹದಿನೇಳು ದಿನ ಇಲ್ಲಿ ಅಹೋರಾತ್ರಿಯನ್ನು ಧರಣಿಯನ್ನು ಮಾಡಿದ್ದೇವೆ. ಹಿಂದೆ ಇದ್ದಂತಹ ಏನು ಕೃಷಿ ಸಚಿವರು ಬಿ ಸಿ ಪಾಟೀಲ್ ರವರು ಕೂಡ ಬಂದು ಇಲ್ಲಿ ಆ ಚಳವಳಿಯನ್ನು ವಾಪಸ್ ತಕೊಳ್ಳಿ, ಇನ್ನು ಎರಡು ದಿನದ ದುಡ್ಡು ಕೊಡಿಸ್ತೀವಿ ಅಂತ ಹೇಳಿ ನಾವು ತಕ್ಷಣ ಅವತ್ತು ಒಪ್ಪದೆ ಅವತ್ತು ಸಾವಿರ ಎಂಟುನೂರು ಜನಕ್ಕೆ ದುಡ್ಡು ಬಂದ ನಂತರ ಪುನಃ ಮೂರು ದಿನಕ್ಕೆ ಬೆಂಗಳೂರಿನಲ್ಲಿ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಾವು ಒಂದು ಸಭೆಯನ್ನು ಕರೆದಾಗ ಆರು ಕೋಟಿ ಇಪ್ಪತ್ತೆಂಟು ಲಕ್ಷ ಆ ವರ್ಷ ಪ್ರೀಮಿಯಂ ದುಡ್ಡು ನಮ್ಮ ನಮ್ಮ ತಾಲೂಕಿಗೆ ಬಂತು. ಇವತ್ತು ಕೂಡ ನಾವು ಆಡಳಿತ, ತಾಲೂಕು ಆಡಳಿತ, ಜಿಲ್ಲಾಡಳಿತ ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ. ಈಗ ಸುಮಾರು ಕೊನೆಯ ಇಪ್ಪತ್ತೆಂಟು ದಿನಗಳಿಂದಲೂ ಕೂಡ ನಾವು ಮಾಧ್ಯಮದ ಮುಖಾಂತರ ಕೊಡ್ತಾ ಇದೀವಿ. ಏನು ಸೆಪ್ಟೆಂಬರ್ ಹನ್ನೆರಡರ ಒಳಗಡೆ ಅವ್ರಿಗೆ ಗಡುವನ್ನು ಕೊಟ್ಟಿದ್ವಿ. ಸೆಪ್ಟೆಂಬರ್ ಹನ್ನೆರಡು ಗಂಟೆ ಗಡುವು ಕೊಟ್ಟಿದ್ವಿ. ಏನ್ ಗಡುವು? ಖರೀದಿ ಕೇಂದ್ರ ತೆರಿಬೇಕು ಸೂರ್ಯಕಾಂತಿಗ ಅಂತೇಳಿ. ಅದು ಒಂದನ್ನೀಗ ತಕ್ಷಣ ಈ ಜಿಲ್ಲಾಧಿಕಾರಿಗಳು ನಮ್ಮ ಒತ್ತಾಯ ಪತ್ರದಲ್ಲಿ ನಾವೇನು ಒತ್ತಾಯ ಹಾಕಿದ್ವು ಅದರಂತೆ ಕ್ರಮ ತಗೊಂಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಅದನ್ನ ಅನುಮೋದನೆ ಪಡೆದು ಈಗ ಕೇಂದ್ರ ಏನು ಎ ಪಿ ಎಂ ಸಿಯಲ್ಲಿ ಖರೀದಿ ಕೇಂದ್ರವನ್ನು ತೆರೆದಿದ್ದಾರೆ. ಅದು ಒಂದು ಮುಗೀತು. ಇನ್ನು ನಾಲ್ಕು ವಿಚಾರವನ್ನು ಕೇಳಿದ್ವಿ ಅವ್ರನ್ನ. ಯಾವುದು? ಒಂದು ಬಾಳೆ ನಷ್ಟ ಆಗಿರ್ತಕ್ಕಂಥದ್ದು, ಎರಡನೇದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಎರಡನೇ ಇನ್ಸೂರೆನ್ಸ್ನದು, ಮೂರನೇದು ಕೆರೆ ನೀರು ತುಂಬಿಸೋದು, ನಾಲ್ಕನೇದ್ರಲ್ಲಿ ಇನ್ನೂ ಒಂದು ಒಳಗಡೆ ಈರುಳ್ಳಿ ನಷ್ಟ ಆಗಿರ್ತಕ್ಕಂಥದ್ದು ಸೇರಿರ್ತದೆ. ಈ ವಿಚಾರವಾಗಿ ಸೆಪ್ಟೆಂಬರ್ ಹನ್ನೆರಡರೊಳಗೆ ನೀವು ಅದನ್ನ ರೈತರ ಖಾತೆಗಳಿಗೆ ಹಣ ಜಮಾ ಮಾಡಬೇಕು ಅಂತ ಹೇಳಿದ್ರು. ಇನ್ನೂ ಕೂಡ ಅವರು ಕ್ರಮ ತೆಗೆದುಕೊಂಡಿಲ್ಲ. ಈಗ ನಾಲ್ಕು ದಿನದ ಹಿಂದೆ ನಾವು ಏನೋ ಎಂಟನೇ ತಾರೀಕು ಪ್ರಚಾರಕ್ಕೆ ಪ್ರತಿ ಹೋಬಳಿ ವಾಯ್ಸು ನಾಲ್ಕು ನಾಲ್ಕು ಜನ ಅವರನ್ನ ನೇಮಿಸಿ ಹೋಬಳಿ ವಾಯ್ಸು ಪ್ರಚಾರ ಇದೇ ರೀತಿ ಮೈಕ್ನಲ್ಲಿ ಅವ್ರಿಗೆ ಕರಪತ್ರಗಳನ್ನ ಕೊಟ್ಟು ಪ್ರಚಾರ ಮಾಡಕ್ಕೆ ಹೋದ ತಕ್ಷಣ ತಾಲೂಕು ತಹಸೀಲ್ದಾರ್ ಅವರು ಒಂದು ಪ್ರಕಟಣೆಯನ್ನ ಕೊಟ್ಟಿದ್ದಾರೆ ಪತ್ರಿಕೆಯಲ್ಲಿ. ಏನಂತ, ಹನ್ನೆರಡನೇ ತಾರೀಕಿನೊಳಗೆ ಅಬ್ಜೆಕ್ಷನ್ ಇರ್ತಕ್ಕಂಥವ್ರು ನೀವು ಅಬ್ಜೆಕ್ಷನ್ ಹಾಕಿ ಅಂತೇಳಿ. ವಿಜಯ ಕರ್ನಾಟಕದೇನೋ ಅದು ಬಂದಿದೆ ಪತ್ರಿಕೆಯಲ್ಲಿ ನಾನು ನೋಡಿದಾಗ. ಏನೋ ಅಬ್ಜೆಕ್ಷನ್ ಇದ್ರೆ ಹನ್ನೆರಡನೇ ತಾರೀಕು ಒಳಗಡೆ ಹಾಕಿ ಅಂತ. ನಾಲ್ಕು ತಿಂಗಳಾಗಿದೆ, ಈಗ ಐದನೇ ತಿಂಗಳು ನಡೀತಾ ಇದೆ. ಇದುವರೆಗೆ ಏನ್ ಮಾಡ್ತಿದ್ರು? ಕತೆ ಕಸ ಕಸ ಮೇಸ್ತಿರೋರು, ಕತೆ ಕಟ್ಟಿದಂದವರು.
ಐದು ತಿಂಗಳಾಗಿದೆ, ಐದು ತಿಂಗಳಿಂದ ಕೂಡ ಒಂದೇ ಸಮನ ಬಾಯ್ ಬಡ್ಕತಾ ಇದೀವಿ. ಏನು ಬೆಳೆ ನಷ್ಟ ಆಗಿದೆ, ಒಬ್ಬೊಬ್ರದ್ದು ಬಾಳೆ ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ, ಒಂದ್ ಎಕರೆ ಬಾಳೆ ಸುಮಾರು ಮಾತ ಬಂದಿರೋ ಮಾತ ಗೊಣೆ ಬಂದಿರತಕ್ಕಂಥದ್ದು, ಗೊಣೆ ಬರದೇ ಇರ್ತಕ್ಕಂಥವು ಸಂಪೂರ್ಣ ನಷ್ಟ ಆಗಿದೆ. ಈ ತಾಲೂಕಿನ ಶಾಸಕರು ಕೂಡ ಅಲ್ಲಲ್ಲಿ ಒಂದಷ್ಟು ಜಮೀನುಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಏನ್ ಮಾಡ್ತಾ ಇದ್ದೀರಾ ನೀವು? ನಿಮ್ಗೆ ಸಂಬಳ ಕೊಡೋದು ಯಾತಕ್ಕೆ? ನಾವು ನಮ್ ತೆರಿಗೆ ದುಡ್ಡಲ್ಲಿ ನಿಮ್ಗೆ ಒಳ್ಳೆ ಐಷಾರಾಮಿ ಕಾರ್ಗಳು ಕೊಟ್ಟು, ಡೀಸೆಲ್ ಕೊಟ್ಟು, ನಿಮ್ಗೆ ಹಾಕಮಂತ ಯೂನಿಫಾರ್ಮ್ಗಳಿಗೆ ದುಡ್ಡು ಕೊಟ್ಟು ಈ ರೈತರ ತೊಂದರೆಗಳನ್ನ ನೋಡಿ ಅಂತಂದ್ರೆ ಆರಾಮಾಗಿ ನೀವು ಎ ಸಿ ರೂಮ್ಲಿ ಮಧ್ಯಾಹ್ನ ಸಂಜೆ ಗಂಟೆ ಕೂತಿದ್ದು ಬೆಳಗ್ಗೆ ಹತ್ತುವರೆ ಬಂದ್ರೆ ಹನ್ನೊಂದುವರೆ ಟೀ, ಮಧ್ಯಾಹ್ನ ಊಟ ಮೂರು ಗಂಟೆ ಒಂದ್ಸಲ ಐದು ಗಂಟೆ ಬಸ್ ಹತ್ಕೊಂಡು ಊರಿಗೆ ಹೋಗ್ತಿದ್ದಾರೆ. ಏನ್ ಕೆಲಸ ಮಾಡ್ತಾ ಇದೀರಿ ನೀವು ಇಲ್ಲಿ? ಈ ಕೆಲಸವನ್ನ ಮಾಡ್ತಾ ಇದಾರೆ ಮಾಡ್ತಾ ಇಲ್ವಾ ಅಂತ ಹೇಳಕ್ಕೆ, ಎಚ್ಚರಿಕೆ ಕೊಡಕ್ಕೆ ಈ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿದೆ. ನಾವ್ ಯಾರು ಕೂಡ ನಾವ್ ಇವತ್ತೇ ಹೇಳಿದೀವಿ, ಅವತ್ತು ಸಭೆಯಲ್ಲಿ ಹೇಳಿದೀವಿ, ಒಂದೊಂದು ನೈಟು ಯಾವ್ಯಾವ ಗ್ರಾಮದವರು ಇಲ್ಲಿ ಉಳ್ಕೋಬೇಕು ಅಂತ ಅಂದ್ಬಿಟ್ಟು ಕೂಡ ನಾವು ಟೈಮ್ ಟೇಬಲ್ ಹಾಕೊಂಡಿದೀವಿ. ಇವು ಅಷ್ಟು ಸುಲಭವಾಗಿ ಇವತ್ತು ಸಂಜೆನೆ ಬಿಟ್ಬಿಟ್ಟು ಹೋಗಲ್ಲ, ನಮ್ಗೆ ಸಾಕಷ್ಟು ಕೆಲಸಗಳಿವೆ ನೋಡಿ. ಇವತ್ತು ಹಸು ಕರು ಎಲ್ಲಿ ಕಟ್ಟಿಗಿದ್ದಾವ, ದನಕ್ಕೆ ನೀರು ಕುಡಿಸೋರು ಇದಾರೆ ಇಲ್ವೋ, ಆದ್ರೂ ಕೂಡ ನಾವು ಒಬ್ಬ ಚಳವಳಿಗಾರನಾಗಿ ಚಳವಳಿಗೆ ನಾವೆಲ್ಲ ಬರಲೇಬೇಕು ಅಂತ ಹೇಳಿ ಇವತ್ತು ನಾವಿಲ್ಲಿ ಧರಣಿ ಸ್ಥಳಕ್ಕೆ ನಾವೆಲ್ಲ ಬಂದಿದ್ದೀವಿ. ಮಹಿಳೆಯರು ಕೂಡ ಸಾಕಷ್ಟು ಜನ ಕೂಡ ಮಹಿಳೆಯರು ಕೂಡ ಬಂದಿದ್ದಾರೆ. ನಾವು ಇನ್ನು ಏಳು ಗ್ರಾಮದವರು ಇವತ್ತು ಬರ್ಬೇಕಾಯ್ತು. ಸಂಜೆ ಅವರು ಇಲ್ಲಿ ಆಲ್ಟ್ ಆಗಿರೋದ್ರಿಂದ ಅವರು ಸಂಜೆ ಬನ್ನಿ ಅಂತ ಹೇಳ್ಬಿಟ್ಟು ಅವ್ರ ಕೆಲಸಗಳನ್ನ ಮುಗಿಸಿ ನಾವು ಅವ್ರನ್ನ ಬಿಟ್ಟಿದ್ದೀವಿ. ಈ ಚಳವಳಿಯಲ್ಲಿ ಅವರು ಇನ್ನೂ ಭಾಗವಹಿಸಿಲ್ಲ. ಸಂಜೆ ಐದು ಗಂಟೆ ಮೇಲೆ ಇಲ್ಲಿ ಬರ್ತಾರೆ ಅವರು. ಹಾಗಾಗಿ ಏನೋ ರಕ್ಷಣಾ ಇಲಾಖೆಯವರಿದ್ದಾರೆ, ನಾವಾಗ್ಲೂ ಕೂಡ ಹೇಳಿದ್ವಿ ಜೆ ಡಿ ಎ ಮತ್ತೆ ತೋಟಗಾರಿಕೆ ಡಿ ಡಿ ಅವ್ರನ್ನ ಈ ಪ್ರತಿಭಟನೆ ಸ್ಥಳಕ್ಕೆ.